ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದಲ್ಲಿ ಅಮೃತ್ ಯೋಜನೆ ಅಡಿಯಲ್ಲಿ ಸುಮಾರು 16.54 ಕೋಟಿ ವೆಚ್ಚದಲ್ಲಿ ಎರಡು ಹೆಡ್ ಓವರ್ ಟ್ಯಾಂಕ್ ಹಾಗೂ 5 ಕೋಟಿ ವೆಚ್ಚದಲ್ಲಿ ಕಚೇರಿಗಳ ಸಂಕೀರ್ಣ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
25 ಪ್ರತ್ಯೇಕ ಕಾಮಗಾರಿಗಳನ್ನು ಸುಮಾರು 336.76 ಕೋಟಿಗಳಲ್ಲಿ ಕೆಲಸವನ್ನು ಮಾಡಿದ್ವಿ. ಅದಕ್ಕೆ ನನ್ನ ಹತ್ರ ಆಧಾರನೂ ಇದೆ, ಮಾಧ್ಯಮ ಮಿತ್ರರಿಗೆ ಕೊಡ್ತೀನಿ. ಇದರ ಒಂದು ಸುಳ್ಳಾಗಿದ್ರೆ ನೀವು ಬಹಿರಂಗವಾಗಿ ಚರ್ಚೆ ಬರ್ಬೋದು. ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. 2 ವರ್ಷ ಆಯಿತು ನಾನು ಶಾಸಕನಾಗಿ. ನಾನು ಮೊಟ್ಟ ಮೊದಲ ಬಾರಿ ಕೈ ಹಾಕಿದ್ದು ಜೇನುಗೂಡಿಗೆ ಕೈ ಹಾಕಿದ್ದು. ಇಲ್ಲೇ ಒಬ್ಬ ಮಾಜಿ ಶಾಸಕರು ಕೂತಿದ್ದಾರೆ. ಅವರಾದ್ಮೇಲೆ ಇಬ್ಬರು ಶಾಸಕರು ಬಂದರು. ಒಬ್ಬರು 3 ಬಾರಿ, ಮತ್ತೊಬ್ಬರು ಬಹುದೊಡ್ಡ ಜನರ ಆಶೀರ್ವಾದದ ಅಂತರದಿಂದ ಗೆದ್ರು. ಯಾಕ್ರಪ್ಪ ಸ್ವಾಮಿ ಮಾಡಲಿಲ್ಲ? ನಾಗರಿಕತೆ ಗೊತ್ತಿದೆಯಾ ನಿಮಗೆ? ಬೆಂಗಳೂರಿನ ಚಿಕ್ಕಪೇಟೆಗೆ ಹೋಲಿಕೆ ಮಾಡ್ತಿರಲ್ಲ, ಇದು ನಿಮ್ಮ ನಾಗರಿಕತೆ? ಯಾಕೆ ನಾನು ಶಾಸಕನಾಗಿರೋದು ನಿಮ್ಗೆ ಇಷ್ಟ ಆಗಲ್ವಾ? ಯಾಕೆ ನಾನು ಜವಾನ್ ಅಂತನ? ಆಪಾದನೆ ಮಾಡಬೇಕಾದ್ರೆ ಸತ್ಯಕ್ಕೆ ಹತ್ತಿರವಾದ ಆಪಾದನೆಯನ್ನು ಮಾಡಿ. ಮಿಸ್ಟರ್ ಮಾಜಿ ಶಾಸಕರಾದಂಥ ರಾಜೇಶ್ ಅಣ್ಣವರೇ, ಈ ವೇದಿಕೆ ಮುಖಾಂತರ ನಿಮ್ಮನ್ನು ಕೇಳಕ್ಕೆ ಬಯಸ್ತೇನೆ. ನಾನು ಮಾಡಿರೋ ತಪ್ಪಾದ್ರೇನು? ನಮ್ಮ ಹತ್ರ ಬಂದು 69 ಹೊಡಿರಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀರಿ, ವರ್ತಕರಿಗೆ 40 ಹೊಡಿರಿ ಅಂತ ಹೇಳ್ತೀರಾ? ಏನ್ ಮಾಡ್ತಿದ್ರಿ ನಾಗರಿಕರೆಲ್ಲ ನೀವು? 2 ಹೆಣ ಬಿದ್ದು ನಿಮ್ಮ ಮನೆಯಲ್ಲಿ ಈ ಕಾರ್ಯಕ್ರಮ ಆಗಿದ್ರೆ ವರ್ತಕರನ್ನ ವಿಶ್ವಾಸಕ್ಕೆ ತಗೊಳ್ರಿ ಅಂತ ಹೇಳ್ತಾರೆ. 10 ಹಲವು ಬಾರಿ ವರ್ತಕರ ಸಭೆಯನ್ನು ಮಾಡಿದ್ದೀನಿ, ಕಾಲಿಗೆ ಬಿದ್ದಿದ್ದೀನಿ. ಯಾರಾದ್ರೂ ಸ್ಪಂದಿಸಿದ್ರ?
ನೀನು ದೊಡ್ಡ ವಿದ್ಯಾವಂತ ಅಂತ ತಿಳ್ಕೊಂಡಿದ್ದೆ ರಾಜೇಶಣ್ಣ, ಇಂಥ ಕೀಳು ಮಟ್ಟದ ರಾಜಕೀಯಕ್ಕೆ ನೀನು ಎಳಿಬಾರದು. ನಿನ್ನ ಸೋಲಿನ ಹತಾಶೆ ನಿನ್ನ ಕಾಡ್ತಾ ಇದೆ. ಗುರುಸಿದ್ದನಗೌಡರು ಇಲ್ಲಿದ್ದಾರೆ, ರಾಮಣ್ಣರಿದ್ದಾರೆ. ಶಬಾಷ್, ನೀನು ಮಾಡಿದ ಕೆಲಸಕ್ಕೆ ನಾವು ಬೆನ್ ತಟ್ತೀವಿ, ಗೋ ಅಹೆಡ್ ಅಂತ ಹೇಳಿದ್ದಾರೆ. ಸ್ವತಃ ಅವರ ಬಿಲ್ಡಿಂಗ್ ಅನ್ನು ಇವತ್ತು ಬಿಟ್ಕೊಡ್ತಾ ಇದ್ದಾರೆ. ರಸ್ತೆ ಅಗಲೀಕರಣ ಆಗ್ಬಾರ್ದಾ? ಚಿಕ್ಕಪೇಟೆಗೆ ಹೋಲಿಕೆ ಮಾಡ್ತಿರಲ್ರಿ ಸ್ವಾಮಿ. ಮೂರು ಉಪಚುನಾವಣೆಯಲ್ಲಿ ಏನಾಯ್ತು ನಿಮ್ಮ ಬಂಡವಾಳ? ನಾನು ಕೇವಲ 874 ಓಟಿನಿಂದ ಮಾತ್ರ ಗೆದ್ದಿದ್ದೆ 2023ರಲ್ಲಿ. ಅವರ ಆರ್ಥಿಕ ಎಂಥ ಒಂದು ಹೆಲ್ತಿ ಚರ್ಚೆಗಳನ್ನು ನಾವು ಸ್ವಾಗತಿಸ್ತೀನಿ. ಆದರೆ ಅನಗತ್ಯವಾದ ಟೀಕೆಗೆ ನಾನು ಬಗ್ಗೋನಲ್ಲ, ಕೆಗ್ಗೋನಲ್ಲ. ಹಿಂದೆ ನನ್ನ ಸಾಕಷ್ಟು ಸಾರಿ ಹೇಳಿದ್ದೀನಿ, ಐದು ಗ್ಯಾರಂಟಿಗಳ ಮಧ್ಯೆ ಇಷ್ಟು 600 ಕೋಟಿಗಿಂತ ಹೆಚ್ಚಿನ ಕೆಲಸ ಕಾಮಗಾರಿಗಳನ್ನು ನಾನು ಮಾಡಿದ್ದೀನಿ. 5 ವರ್ಷ ಮಾಡೋಂಥದ್ದು ಕೇವಲ 2 ವರ್ಷದ ಅವಧಿಯಲ್ಲಿ. ಇದು ಸುಳ್ಳಾಗಿದ್ರೆ ಬಹಿರಂಗ ಪ್ರಚಾರಕ್ಕೆ ಬರಲಿ. ಜನನೇ ಹೇಳಿದರೆ ವರ್ತಕರ 50 ಅಡಿ ಮಾಡ್ಕೊಳ್ತೀವಿ ಅಂತ. ಇವ್ರೇನ್ ಸ್ವಾರ್ಥ? ಜನ ಆದೇಶ ಏನಾದ್ರು ಮಾಡಿದ್ರೆ ನಿನ್ನ ಕನಸು ನನಸಾಗ್ಲಿ. ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆಗೆ ಚಿಕ್ಕಪೇಟೆಯನ್ನು ಮಾಡ್ಕೊಳ್ಳಪ್ಪ ರಾಜೇಶಣ್ಣ. ಆದ್ರೆ ನನ್ನ ಅವಧಿಯಲ್ಲಿ ಚಿಕ್ಕಪೇಟೆ ಮಾಡಕ್ಕೆ ನಾನು ತಯಾರಿಲ್ಲ.